ಸಾಂಬಾರು ಚೆನ್ನಾಗೈತೇನಪ್ಪ ಬಸ್ಸಾರು?
ತುಂಬ ಚೆನ್ನಾಗೈತೆ ಅದೃಷ್ಟ. ಹ್ಞೂ ಚೆನ್ನಾಗೈತೆ. ಯಾಕೆ ನೀನು ಬೇರೆ ಸಾಂಬಾರು ಬಿಡ್ಕೊಂಡಿದ್ದೀಯಾ?
ಏ ಮಸ್ಕಾಯಿ ಇತ್ತಾ, ಆ ಮಸ್ಕಾಯಿ ಸಾಂಬಾರೇ ಬಿಡ್ಕೊಂಡೆ ನಾನು. ಹ್ಞೂ ಕುದಿಯಚ್ಚಿದ್ದೆ ಚೆನ್ನಾಗಿತ್ತು ರಾತ್ರಿದು, ಅದಕ್ಕೆ ಅದನ್ನೇ ಬಿಡ್ಕೊಂಡೆ. ಹ್ಞೂ ಆಮೇಲೆ ಊಟ ಮಾಡ್ತೀನಿ ಬಿಡು. ಹ್ಞೂ ಚೆನ್ನಾಗಿತ್ತಲ್ಲ, ಅದಕ್ಕೆ ಅದನ್ನೇ ಬಿಡ್ಕೊಂಡೆ.
ಇನ್ನೇನು ಅದನ್ನ ಬಿಡ್ಕೊಂಬಕ್ಕೆ ಹೋದೆ ರಾತ್ರಿದು. ಹ್ಞೂ ನೀನಂತೂ ಸ್ವಲ್ಪನೂ ವೇಸ್ಟ್ ಮಾಡೋದಿಲ್ಲ.
ಎಲ್ಲ ವೇಸ್ಟ್ ಮಾಡೋದ್ರಿಂದ ಏನು ಬರಂಗೈತೆ ಹೇಳು? ಹಾಂ, ಯಾವುದಾದ್ರೂ ಹಾಕೇಳು ಉಳಿಸ್ಕೊಂಡು ಹೋದ್ರೆ ತಾನೇ. ನಾನೇನು ಯಾವುದು ವೇಸ್ಟ್ ಮಾಡಲ್ಲಪ್ಪ, ಅನ್ನ ಆಗಲಿ ಮುದ್ದೆ ಆಗಲಿ. ಎಷ್ಟು ಕಷ್ಟ ಗೊತ್ತಾ, ಇಷ್ಟು ವೇಸ್ಟ್ ಮಾಡೋದು ಸುಲಭ. ಒಂದು ಪಾತ್ರೆ ಅನ್ನ ಬೇಕಾದರೆ ಒಂದೇ ಸತಿ ಬೇಯಿಸಿ ನಾವೆಲ್ಲನ ಬಿಸಾಕ್ಬೋದು. ಆದರೆ ಅದರಿಂದ ರೈತರದ್ದು ಎಷ್ಟು ಕಷ್ಟ ಇರುತ್ತೆ ಅಂತ ಅದನ್ನ ಯೋಚನೆ ಮಾಡ್ಬೇಕು. ನನಗೆ ವೇಸ್ಟ್ ಮಾಡ್ಬೇಕಂದ್ರೆ ಇಷ್ಟನೇ ಆಗೋದಿಲ್ಲ ಗುಂಡ, ನನಗೆ ತುಂಬ ಬೇಜಾರಾಗುತ್ತೆ. ಅದಕ್ಕೆ ನಾನು ಯಾವತ್ತೂ ನಾನು ಯಾವತ್ತೂ ವೇಸ್ಟ್ ಮಾಡಲ್ಲ. ಹ್ಞೂ ಈಗ ನಾನು ಮಿಕ್ಕಿರ್ಲಲ್ಲಿ ಊಟ ಮಾಡ್ತೀನಿ ನಾನು ಹಂಗೆ.
ಹ್ಞೂ ಸರಿ ಆಯ್ತು, ಊಟ ಮಾಡಿ ಆ ಕಡೆದೆಲ್ಲ ಸುತ್ತಿಕ್ಕನ. ಇನ್ನೇನು ಆ ಕಡೆದು ಆಗ್ತಿದ್ದಂಗೆ ಈ ಕಡೆಗೆ ಬಂದು ಹೊಡಿತಾರೆ, ಊಟ ಮಾಡೋಣ. ಅವ್ರು ಊಟ ಮಾಡಿದ್ರಲ್ಲ ಇನ್ನೇನು, ಅಪ್ಪ ಇನ್ನು ಊಟ ಮಾಡ್ತಲ್ಲ.
ಹ್ಞೂ ಮಾವನೂ ಅವಣ್ಣ ಬಂದಿದ್ರಲ್ಲ, ಟ್ಯಾಕ್ಟ್ರಿ ಅವಣ್ಣ, ಅವರಿಬ್ಬರು ಊಟ ಮಾಡಿದ್ರು. ಆ ಕಡೆದೆಲ್ಲ ಇನ್ನೇನು ಸುತ್ತಿಕ್ಕಿದೀವಿ, ಈ ಕಡೆದು ಆಯಿತು. ಆಗ ಆ ಕಡೆ ಕೆಳಗಡೆ ಗದ್ದೆ ಒಂದು ಐತೆ. ಹ್ಞೂ ಅದೆಲ್ಲ ಒಂದು ಡ್ರಿಪ್ ತಗೊಂಡು ಎಲ್ಲ ಡ್ರಿಪ್ ಸುತ್ತಿಕ್ಕಿದ್ರೆ ಮುಗೀತು. ಹ್ಞೂ
ಹೆಂಗೋ ನನಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿ ಹೊಂದಾಣಿಕೆಯಿಂದನ ಎಲ್ಲ ಕೆಲಸ ಮಾಡಿಕೊಡ್ತೀಯ. ಹ್ಞೂ ನನಗೆ ಹೊಲ್ದಾಗ ಕರ್ಕೊಂಬರಕ್ಕೆ ಒಂಥರ ಅಯ್ಯೋ ಕರ್ಕೊಂಬತ್ತಾನಲ್ಲಪ್ಪ ಹೊಲ್ದಕ್ಕೆ ಅಲ್ಲೇನೆ ಹುಡುಗಿನ ಅಂತ ಅನ್ಕೊಂತಾರೆ ಎಲ್ಲ ನಮ್ಮಂಗಾಗುತ್ತೆ.
ಯಾರನ ಏನಾನ ಅನ್ಕೊಂಬ್ಲೇಳು, ಯಾರು ಅನ್ಕೊಂಡವ್ರೇನೇನು ನಮ್ಗೇನು ಕೊಡಲ್ಲ, ನಮ್ಮ ಹೊಲದ ನಾವು ಕೆಲಸ ಮಾಡೋಕ್ಕೇನು. ನೀನು ಹಂಗೆಲ್ಲ ಏನು ಅನ್ಕೊಂಬಕ್ಕೆ ಹೋಗ್ಬೇಡ ಸುಮ್ಮನೆ, ಅವ್ರೇನು ಅನ್ಕೊಂತಾರೆ ಇವ್ರೇನು ಅನ್ಕೊಂತಾರೆ ಅಂತೇಳಿ ಅದನ್ನೆಲ್ಲ ಯೋಚನೆ ಮಾಡಬೇಡ ನೀನು. ಹ್ಞೂ ನಾನೇನಿಲ್ಲ, ಹೊಲ್ದಾಗಳದ್ದು ಎಲ್ಲ ಕೆಲಸ ಮಾಡ್ತೀನಿ, ನನಗೆಲ್ಲ ಅಭ್ಯಾಸ ಐತೆ ಮಾಡಿ.
ಏನು ಬೇಕಾಗಿತ್ತಿದು ನಿನಗೆ? ಹ್ಞೂ, ಹೊಲ್ದಾಗ ಬಂದು ಅವಾಗಿಂದ ಪಜಿತಿ ಬೀಳ್ತಾ ಇದೆಯಲ್ಲ, ಇದೇನು ಬೇಕಾಗಿತ್ತು ನಿನಗೆ ಅಂತ?
ಹ್ಞೂ ಇಲ್ಲಿಗೆ ಬಂದನು ಹೊಲ್ದಾಕೆ. ಏನು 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 ನೀನು ಹಿಂಗೆ ಮಾತಾಡ್ತಾ ಇದೀಯಾ?
ಅಲ್ಲಿ ನೋಡಿ, ನಿಂಗೆ ಮದುವೆ ಆಗಿರೋದಕ್ಕೆ ನಿನಗಿಂಥ ಪರಿಸ್ಥಿತಿ ಅಂತ ಹೇಳೋದಕ್ಕೆ ಬಂದಿದ್ದೀನಿ. ಹ್ಞೂ, ಈಗ ನಾನು ನಾನು ಬಡ್ಕಂಡೆ, ನಾನು ಮದುವೆ ಆಗು ಮದುವೆ ಆಗು ಅಂತ. ನಾನು ಮದುವೆ ಆಗಿದ್ರೆ ಇವತ್ತು ನೀನು ಚೆನ್ನಾಗಿರ್ಬೋದಾಗಿತ್ತು. ಆದರೆ ಇವನು ಮದುವೆ ಆಗಿದ್ದಕ್ಕೆ ನೋಡಿ ಇವತ್ತು ಹೊಲ್ದಾಗ ಕರ್ಕೊಂಬಂದು ಯಾವ ರೀತಿ ಇವನು ಬದುಕು ಮಾಡಿಸ್ತಾ ಇದ್ದಾನೆ. ಅಯ್ಯೋ, ಇವಂದು ಇಷ್ಟೇ ಹಣೆ ಬರ, ಇವನ ಕೈಲಿ ಏನು ಮಾಡೋಕ್ಕಾಗಲ್ಲ. ಅವರಪ್ಪ ಮಾಡಿಕ್ಕೆ ಅವನೇ ಒಂದಿಷ್ಟು ಅಡಿಕೆ ಗಿಡನ ಅದನ್ನ ನೋಡ್ಕೊಂಡು ಇರ್ತಾನೆ ಅಷ್ಟೇ.
ಏಯ್ ನಿನಗೇನಲ್ಲ ಬೇಕು? ಯಾಕಲ್ಲ ಬಂದಿಲ್ಲ ಮಾತಾಡ್ತಾ ಇದೀಯಾ? ಯಾಕೆ ಇಷ್ಟು ದಿನ ಅಯ್ಯಂದಿದ್ದು ಗೊತ್ತಿಲ್ವೇನೋ ಲೋಪರ್, ತಿರ್ಗಾ ಬಂದಿದ್ಯಾ ಯಾಕಲೇ? ಯಾಕೋ?
ಈಗಿನ ಶುಭ ಮಸ್ತು ಅಂತ ಊಟ ಮಾಡಕ್ಕೆ ಕುತ್ಕೊಂಡಿದೀವಿ, ಡ್ರಿಪ್ ಎಲ್ಲ ಸುತ್ತಿಕ್ಕಿ. ನಾವು ಹೆಂಗೋ ನಮ್ಮ ಹೊಲದ ನಾವು ಕೆಲಸ ಮಾಡ್ತೀವಿ, ನಿನಗೆ ಯಾಕೆ ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ ನೋಡಿ ಹೇಳಿರ್ತೀನಿ. ಏನೋ ನೀನು ಇಲ್ಲಿ ಮಾತಾಡೋದು?
ಅಲ್ಲ, ಇದಕ್ಕೆ ಇಂಥ ಸಂಪತ್ತಿಗೆ ಅವನೇ ಬೇಕು ಅವನೇ ಬೇಕು ಅಂತ ಮದುವೆ ಆದ ಅಂತ ಕೇಳ್ತಾ ಇರೋದು ನಾನು. ಹ್ಞೂ, ಈ ಸಂಪತ್ತಿಗೆ ಅಯ್ಯೋ ಅಲ್ಲ, ಹೊಲ್ದ ಹತ್ರ ಕರ್ಕೊಂಬಂದು ಆ ಹುಡುಗಿನ ಎಷ್ಟು ಅಯ್ಯ ಅನ್ನಿಸ್ತಾ ಇದೆಯೋ, ಬಂಗಾರದಂಗೆ ಹೆಂಗಿರೋ ಅಂತ ಹುಡುಗಿ. ಹ್ಞೂ, ನನ್ನ ಜೊತೆ ಇದ್ದಿದ್ರೆ ಮಹಾರಾಣಿ ಮಹಾರಾಣಿ ಥರ ಇರ್ಬೋದಾಗಿತ್ತು. ಇಲ್ಲಿ ನೋಡಿಲಿ, ತೂಗು ಮಂಚದ ಮೇಲೆ ಕುಂಡ್ರಿಸಿ ಊಟಕ್ಕಿಡ್ತಾ ಇದ್ದೆ, ತೂಗು ಮಂಚದ ಮೇಲೆ ಕುಂಡ್ರಿಸಿ ನಿನಗೆ ಕಾಲು ಒತ್ತುತ್ತಾ ಇದ್ದೆ, ಹಂಗೆ ನೋಡ್ಕೊಳ್ತಾ ಇದ್ದವ್ನು ನಾನು. ನನ್ನಂಥವ್ನು ಬಿಟ್ಟು ಹೋಗಿ ಹೋಗಿ ಇಂಥವ್ನು ಮದುವೆ ಆಗಿರೋದಕ್ಕೆ ಹೊಲ್ದಕ್ಕೆ ಬಂದು ಇವತ್ತು ಕೆಲಸ ಮಾಡಬೇಕು, ಹೊಲ್ದಾಗಳದೆಲ್ಲ ಬೊಗಳಬೇಕು, ಸಾಕ್ರಿ ಮಾಡಬೇಕು.
ನಾನು ಆವಾಗಿಂದ ನೋಡ್ತಾ ಇದ್ದೀನಿ ನೀನು ಮಾಡ್ತಿರೋಂಥ ಕೆಲಸನ, ಬಿಸಿಲಲ್ಲೆಲ್ಲ ಡ್ರಿಪ್ ಸುತ್ತಿಕ್ತಾ ಇರೋದು ಎಲ್ಲ ನೋಡ್ತಾ ಇದ್ದೀನಿ.
ಇಷ್ಟೆಲ್ಲ ಅನುಭವಿಸಿದ್ರು ನಿನಗಿನ್ನ ಬುದ್ಧಿ ಬಂದಿಲ್ವೇನೋ? ಹಾಂ, ನೀನು ಹಂಗೆ ಬೆಳಗ್ಗೆ ಹೋಗ್ಬೇಕಾದ್ರೆ ನೋಡಿದ್ರು ತಲೆ ತಗ್ಗಿಸ್ಕೊಂಡು ಒಂಥರ ಹೆಂಗೆ ಆಡ್ತಾ ಇದ್ದವನು ಮಾತಾಡ್ಸೋದೇ ಇಲ್ಲ ಅನ್ನೋತ್ತೆ ಹೊಲ್ತಕ್ ಬಂದವನೇ.
ನಾನೇ ನಿನಗೇನು ಇವಾಗ ನಾನು ಮದುವೆ ಆಗಂತೆ ನಾನೇ ನಿನ್ನೇನು ಆಟ ಹಿಡಿತಿಲ್ಲ, ನಿನ್ನ ಅನ್ನೋದಕ್ಕೆ ಬಂದಿದ್ದೀನಿ. ಈ ಸಂಪತ್ತಿಗೆ ನನಗೆ ಗುಂಡ ಬೇಕು ಅಂತ ಹೇಳಿ ಮದುವೆ ಆದಲ್ಲ ನೀನು, ಇಂಥ ಸಂಪತ್ತಿಗೆ ಒಂದು ಮದುವೆ ಆದ ಅಂತ ನಾನು ಕೇಳ್ತಾ ಇರೋದು. ಹ್ಞೂ ಅಲ್ಲ, ಇಂಥ ಸಂಪತ್ತಿ ಹೊಲ್ದಾಗ ಬಂದು ಹಿಂಗೆ <laughs> ಹೊಲ್ದಾಗ ಬಂದು ಹಿಂಗೆ ಮಾಡೋ ಕೆಲಸಕ್ಕೆ ನೀನು ಹಿಂಗೆ ಮದುವೆ ಆದ ಅಂತ. ಅಯ್ಯೋ, ನಾನು ನೋಡಕ್ಕೆ ನನಗೆ ಬ ನನ್ನ ಮದುವೆ ಆಗಂತ ಹುಡುಗಿ ಅದೃಷ್ಟ ಮಾಡಿರ್ಬೇಕು ನೋಡು. ನನ್ನ ಮದುವೆ ಆದ್ಮೇಲೆ ನೋಡು, ನನ್ನ ಮದುವೆ ಆಗಿರೋ ಹುಡುಗಿ ನೋಡಿ ನೀನು ಹೊಟ್ಟೆ ಉರ್ಕೋಬೇಕು, ಹೆಂಗೆ ಇದ್ದಾಳಲ್ಲಪ್ಪ ಇವಳು, ನಾನು ನೋಡಿ ಹೆಂಗಿದ್ದೀನಿ ಅಂತ ಹೊಟ್ಟೆ ಉರ್ಕೋಬೇಕು.
ಥೋ, ಏಯ್ ನಾನೇ ನಾನು ಯಾವತ್ತಂಗೆ ಅನ್ಕಮಳಲ್ವಲೇ ನಡಿಯಾಲೇ. ನಾನು ಇಲ್ಲೋಡು ಬಡತನ ಆಗ್ಲೇ ನನ್ನ ಗಂಡ ನೆಮ್ಮದಿ ಕೊಟ್ಟವನೇ. ನನ್ನ ಗಂಡನಿಂದ ನಾನು ತುಂಬ ನೆಮ್ಮದಿಯಾಗಿದ್ದೀನಿ. ಹ್ಞೂ, ಇವತ್ತು ಬಡತನ ಆಗ್ಲೇಳು ನಮ್ಮದು. ಏನು ನಾವೇನೇನು ಏ ಯಾವ ಆಸ್ತಿ ಮಾಡೋದು ಬೇಡ, ಏನೋ ಮಾಡೋದು ಬೇಡ, ನಮ್ಮ ಹೊಲ ನಾವು ನೋಡ್ಕೊಂತೀವೋ, ನಮ್ಮ ಹೊಲ್ದಾಗ ನಾವು ಕೆಲಸ ಮಾಡ್ತೀವೋ, ಯಾವನೇನು ಹೇಳೋದು, ಮಾಡ್ತೀನಿ ನಾನು ಕೆಲಸನ ಇದೇ ಮಾಡ್ತೀನಿ.
ನಿನ್ಗೆ ಯಾಕೆಲ್ಲ ಬೇಕು, ಸುಮ್ಮನೆ ಹೋಗಲ್ಲ. ಇಷ್ಟೆಲ್ಲ ಆದ್ರೂ ಇನ್ನೂ ಬುದ್ಧಿ ಬಂದಿಲ್ವೇನಲ್ಲ ನಿನಗೆ? ಇನ್ನೂ ಮಾತಾಡೋಕೆ ಬಂದಿದೆಯಲ್ಲ, ನಾಚಿಕೆ ಆಗೋದಿಲ್ವೇ ನಿನಗೆ?
ನಾಚಿಕೆ ಯಾಕಾಗುತ್ತೆ ನನಗೆ? ಹ್ಞೂ ಇವ್ರಿಗಾಗ್ಬೇಕು, ನನ್ನ ಬಿಟ್ಟು ನಿನ್ನ ಮದುವೆ ಆಗಿದ್ದಕ್ಕೆ ಇವಳಿಗಾಗ್ಬೇಕು ನಾಚಿಕೆ. ಹ್ಞೂ ನಿನ್ಗೇನು ಕೆಲಸ ಐತೆ, ಏನು ಮಾಡ್ತಾಯಿದ್ಯಾ ನೀನು? ಏನೂ ಆಗೋದಿಲ್ಲ, ಏನು ಕೆಲಸ ಇಲ್ಲ ಏನಿಲ್ಲ, ಇಂಥವ್ನು ಮದುವೆ ಆಗಿದ್ಯಾ.
ಇವ್ನು ಹಂಗೆ ಗೌರ್ಮೆಂಟ್ ಕೆಲಸ ತಗೊಂಡಿದ್ದಾನೆ, ಹೋಗಲೇ ಹೋಗ. ನಾನಿವತ್ತು ನಮ್ಮ ಮನೆಯಾಗೆ ನಾನಾಯ್ತು ನನ್ನ ಕೆಲಸ ಆಯ್ತು, ಇವತ್ತು ಗೌರವಾಗಿದ್ದೀನಿ. ನಮ್ಮ ಅಪ್ಪ ಮಾಡಿಕ್ಕಿರೋದನ್ನ ನಾನು ಯಾವತ್ತೂ ಕಳಿಯೋಕೆ ಹೋಗಲ್ಲ. ನೆಮ್ಮದಿಗೆ ಮಾಡ್ಕೊಂಡು ಉಣ್ಕೊಂಡು ನಾನು ನನ್ನ ಹೆಂಡ್ತಿ ಬಡತನ ಆಗ್ಲೇಳು, ಹೊಲ್ದಾಗದ್ ಕೆಲಸನೇ ಆಗಲಿ ನೆಮ್ಮದಿಯಿಂದ ಮಾಡಿ ಪ್ರೀತಿಯಿಂದ ಬದುಕ್ತೀವಿ ನಾನು ನನ್ನ ಹೆಂಡ್ತಿ.
ಯಾಕಲ್ಲ ಯಾಕಲ್ಲ ಪಾಪ ಇವನು ಹೊಲ್ದಾಕ್ ಬಂದವನೇ, ನಡಿಯಲ್ಲ ಆಚಿಕೆ. ನಮ್ಮ ಹೊಲ್ತಕ್ಕೆ ನನ್ನ ಕಾಲಿಗೆ ಬಿಡ್ತಿದೀಯ ಅಂದ್ರೆ ನೋಡು ಬೋಳಿ ಮಗನೇ, ಕಾಲು ಮುರಿದು ಬಿಡ್ತೀನಿ. ಯಾಕಲ್ಲ ನಮ್ಮ ಹೊಲ್ದಾಕ್ ಬರೋದು ನೀನು? ನಾನೇನು ನಾನು ಬಂದ್ರೇನಾಗುತ್ತೆ ಏನು, ನಾನೇನು ಹೊತ್ಕೊಂಡು ಹೋಗ್ಬಿಡ್ತೀನಿ ನಿಮ್ಮ ಹೊಲನೆಲ್ಲನ. ಏಳ್ಗೆ ಏಳಕ್ಕೆ ಬಂದಿದ್ದೀನಿ, ನಾನೇನು ನಿಮ್ಮನ್ನೇನು ಅಂಬಕ್ಕೆ ಬಂದಿಲ್ಲ, ಏಳ್ಗೆ ಏಳಕ್ಕೆ ಬಂದಿದ್ದೀನಿ.
ಅವಳು ಇವಳು ಅಂತೀಯ. ಏಯ್ ಅಲ್ಲಿ ಬಿಗಿ ಹಿಡ್ದು ಮಾತಾಡು, ಯಾಕೆ ಪೊಲೀಸ್ನರ್ಗೆ ಇನ್ನೊಂದ್ಸತಿ ಹೇಳೋನೇನೋ ನಾನು ಕರ್ಕೊಂಡೋಗಿ ಹೇಳಿದ್ರೆ ಮತ್ತೆ ಗೊತ್ತಾಗೋದು. ನಾನು ಒಂದಿಟ್ಟು ಅಡಿಕ್ಯಾಡವನೇ, ನಾನು ನೋಡೋದೇ ಇಲ್ಲ, ಬಂದ್ರೆ ತಲೆ ತಗ್ಗಿಸ್ಕೊಂಡು ಸೈಡ್ಗೆ ಹೋಗ್ತಾನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ಇನ್ನು ನೀನು ಬುದ್ಧಿ ಬಿಟ್ಟಿಲ್ಲ, ಹೊಲ್ ತಪ್ಪನ್ ಮಾತಾಡ್ತಾ ಇದೀಯಾ? ಹಾಂ, ನನ್ನ ಮಗನೇ ಪೊಲೀಸ್ನನ್ನ ಕರ್ಸಿ ಏನಿಲ್ಲ ಇನ್ನೊಂದ್ಸತಿ. ಓಹೋ,
ನಾನೇನು ನಿನ್ನೇನು ಅಂದಿಲ್ಲ, ನಾನೇನಂದೆ ಇಂಥ ಸಂಪತ್ತಿಗೆ ಒಂದು ಮದುವೆ ಆಗಿದ್ಯಾ ಅಂತ ಅಂದಿದ್ದು. ಹ್ಞೂ ನಾನೇನು ನಾನೇನು ಬೇರೆದೇನು ಅಂದಿಲ್ಲ ನಿನ್ನ. ನಿನ್ಗೆ ಯಾಕೆ ಬೇಕು ಅವ್ರು ಯಾರು ನನ್ನ ಮದುವೆ ಆಗ್ತಾರೆ, ನಿನ್ಗೆ ಯಾಕೆಲ್ಲ ಬೇಕೋ ಬೋಸುಡಿಕೆ? ಸುಮ್ಮನೆ ಹೋಗೋದು ಕಲಿಯಲ್ಲ. ಅವ್ರು ಏನೋ ಅವ್ರು ಬದುಕು ಅವ್ರು ಭಾಳ ಮಾಡ್ಕೊಂತಾರೆ, ಅವ್ರು ಏನೋ ಹೊಲ್ದಗಳದೆ ಮಾಡ್ತಾರೆ, ಏನೋ ಮಾಡ್ತಾರೆ, ಅವ್ರು ಏನೋ ಮಾಡ್ತಾರೆ, ನಿನ್ಗೆ ಯಾಕೆ? ನೀವು ಮಾಡ್ಕೆ ಹೋಗ್ರಲ್ಲ, ಬದುಕಾದ ಏನು ಮಾಡ್ತೀರಾ? ಓ ಕಾಣ್ತೈತಿ, ನಾವೇ ದೊಡ್ಡಿದು, ನಾನು ನಾನು ಚೆನ್ನಾಗಿದ್ದೀನಿ ಅಂತ ನೀನು ಹೇಳ್ಬೋದು. ಓ ನಮ್ಮ ಹುಡುಗ ನಮ್ಮ ಏನು ಬತ್ ಕೆಲಸ ಇಲ್ದಿದ್ರೊಟ್ಟೆ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತೀಯಲ್ಲ, ಹೋದ್ರೆ ಐತ್ ಕಣ, ನಾನು ಮನೆಗಳದ್ದು ಹೊಲ್ದಾಗಳದ್ದು ಮಾಡ್ಕೊಂಡಿರಪ್ಪ ಅಂತ ನಾನೇ ನಮ್ಮ ಹುಡುಗನ ಮನೆಗೆ ಇಕ್ಕೊಂಡೈದ್ನಿ.
ಅಲ್ಲ ನೋಡ್ ಮಾಮ, ಬೆಳಗ್ಗೆ ನೋಡಿದ್ರೆ ತಲೆದ ಎತ್ಕೊಂಡು ಹೋದ. ನಾನು ಒಂದಿಷ್ಟು ಭಯ ಬಂದೈತೆ ಅಂತ ನಾನು ಅನ್ಕೊಂಡಿದ್ದೀನಿ, ತಲೆ ತಗ್ಗಿಸ್ಕೊಂಡಿದ್ದ. ಹ್ಞೂ ನಾನು ಅಲಾಸಿ ಬಂದ್ರಿ, ನಾನು ಅದಲ್ಲಿ ನೋಡೋಣ ಅಂತ ತಲೆ ಹೋದೆ. ಅಲ್ಲ ಇಲ್ಲಿ ಬಂದು ಹೊಲ್ದಾಗೆ ಬೊಗಳಾಡ್ತಾ ಇದ್ದಾನೆ. ಯಾಕಲೆ ಬೊಗಳಾಡ್ಬೇಕು ನೀನು?
ನಮ್ಗಿದೆ ಕೆಲಸ ಕಣೋ, ನಾವು ಈಗ ನಾ ರೈತನೇ ಆಗ್ತೀನಿ. ಹ್ಞೂ ಎಲ್ಲ ಗೌರ್ಮೆಂಟ್ ಕೆಲಸ ತಗೋಬೇಕಂತ ಏನು ಏನಿಲ್ಲ, ಎಲ್ಲ ಕೆಲ್ಸಕ್ಕೆ ಹೋಗ್ಬೇಕಂಬುದೇನಿಲ್ಲ. ಹ್ಞೂ ರೈತ ಆಗಬೇಕು. ರೈತ ಈ ದೇಶದ ಬೆನ್ನೆಲುಬು. ಹ್ಞೂ ಅದಕ್ಕಿಂತ ದೊಡ್ಡ ಉದ್ಯೋಗ ಯಾವುದೂ ಇಲ್ಲ ಕಣೋ. ನಾನೇ ಇವತ್ತು ರೈತ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಂತೀನಿ ಕಣೋ.
ಅದೇ ಮತ್ತೆ ನಾವು ಹೊಲನೇ ಮಾಡ್ತೀವಿ. ಹ್ಞೂ ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಇಬ್ರು ಸೇರ್ಕೊಂಡು ಹೊಲನೇ ಮಾಡೋಣಪ್ಪ ಅಂತೇಳಿ ನಾನು ನನ್ನ ಗಂಡ ಮಾತಾಡ್ಕೊಂಡಿರೋದು. ಯಾವ ಕೆಲ್ಸಕ್ಕೆ ಹೋಗೋದು ಬೇಡ, ಏನು ಬೇಡ. ಹ್ಞೂ ನಾವು ಬೆಳೆ ಬೆಳೆಯೋಣ, ದೇಶಕ್ಕೆ ಅನ್ನ ಹಾಕೋಣ ಅಂತ ಹೇಳಿದೀನಿ. ಹ್ಞೂ ಎಲ್ಲರೂ ಬರೀ ಆ ಕೆಲಸ ಈ ಕೆಲಸ ಅಂತ ಹೋದ್ರೆ ಅನ್ನ ಬೆಳೆಯೋರು ಯಾರು? ಹಾಂ ಎಲ್ಲ ಭತ್ತ ಬೆಳೆದು ದೇಶಕ್ಕೆ ಅನ್ನ ಹಾಕೋರು ಯಾರು? ಬರೀ ನಾವು ಎಲ್ಲನ ಹಿಂಗೆ ಮಾಡ್ತಾ ಇದ್ರೆ ದೇಶ ಉದ್ಧಾರ ಆದಂಗೆ. ಎಲ್ಲ ಬರೀ ಕೆಲಸ, ಗೌರ್ಮೆಂಟ್ ಕೆಲಸ ಅದು ಇದು ಅಂತ ಹೇಳಿ ಹೋಗ್ತಾ ಇದ್ರೆ ರೈತರಾಗೋದು ಯಾರು? ಹಾಂ ಯಾರೋ ರೈತರಾಗ್ತಾರೆ? ನಾವು ರೈತರಾಗ್ಬೇಕಂತಲೇ ನಾನು ನನ್ನ ಗಂಡ ನಿರ್ಧಾರ ಮಾಡ್ಕೊಂಡು ಇಬ್ರು ಮಾತಾಡ್ಕೊಂಡು ಈ ಕೆಲಸ ಮಾಡ್ತಾ ಇರೋದು. ನಿನಗೇನು ನೋವು, ಮುಚ್ಕೊಂಡು ಬಿದ್ದಿರು.
ಅದೇ ಮತ್ತೆ ನಾನು ಅದನ್ನೇ ಹೇಳಿರೋದು ನಮ್ಮ ಹುಡುಗಿಗೆ. ಹ್ಞೂ ಬೇರೆ ಕೆಲಸ ಯಾವುದು ಬೇಡಪ್ಪ, ನೀನು ಕೆಲಸ ಮಾಡ್ಕೊಂಡು ಇದ್ಬಿಡು ಅಂತ ನಾನು ಅದನ್ನೇ ಹೇಳಿರೋದು. ಯಾಕೆ ಬಸಣ್ಣ, ಯಾಕೆ ಏನಾಯ್ತು? ಅಲ್ಲ ನೋಡತ್ತಿಪ್ಪಣ್ಣ, ಇವನು ಒಂದು ಇಂದಾನು ಮದುವೆ ಆಗಿದ್ಯಾ, ಹೊಲ್ದಾಗ ಬದುಕು ಮಾಡಕ್ಕೆ ಇಕ್ಕ್ಯವನು ನಿನ್ನ. ನನ್ನ ಮದುವೆ ಆಗಿದ್ದು ನಂಗೆ ನೋಡ್ಕೊಂತಿದ್ದೆ, ಹಿಂಗೆ ನೋಡ್ಕೊಂತಿದ್ದೆ ಅಂತ ಬೊಗಳಾಡ್ತಾನೆ. ನಾನು ನಮ್ಮ ಹುಡುಗಗೆ ಯಾವ ಕೆಲ್ಸಕ್ಕೆ ಹೋಗ್ಬಿಡಪ್ಪ ನೀನು, ಇಲ್ಲೇ ಈ ಕೆಲಸನೇ ಮಾಡ್ಕೊಂಡು ಇರು, ನೀನು ರೈತ ಆಗೋ ಪಾಪ, ನೀನು ಏನಾಗೋದು ಬೇಡ ಅಂತಲೇ ಹೇಳಿರೋದು. ಹ್ಞೂ ಯಾವ ಕೆಲಸನೂ ಬೇಡ, ಎಂಥದ್ದು ಬೇಡ, ಯಾತ ತಲೆ ಕೆಡ್ಸ್ಕೊಬೇಡ, ನೀನು ಹೊಲ್ದಾಗಳು ಬದುಕು ಮಾಡ್ಕೊಂಡು ಬೆಳೆ ಬೆಳ್ಕೊಂಡು ಚೆನ್ನಾಗಿರು ಅಂತ ಹೇಳಿದೀನಿ.
ಹಂಗೆ ಕಣಪ್ಪ ಅಂದ್ಕೊಂಡಿರೋದು. ಎಲ್ಲರೂ ಇವಾಗ ಕೆಲಸ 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 ಅಂತ ಹೋದರೆ ಸುಮ್ಮನೆ ಯಾಕೆ, ಯಾವ ಕೆಲಸನೂ ಬೇಡ ಏನೂ ಬೇಡ, ನಾವು ಸುಮ್ಮನೆ ಹೊಲ ಮಾಡ್ಕೊಂಡೆ ಇದ್ಬಿಡೋಣ ಅದೃಷ್ಟ ಅಂತೇಳಿ ನಾನು ಅದೃಷ್ಟ ಇಬ್ಬರು ಮಾತಾಡ್ಕೊಂಡ್ವಲ್ಲಪ್ಪ ಬೆಳಗ್ಗೆ. ಇವನು ಏನು ಹೇಳ್ಬೇಕದ್ನ? ಹಾಂ, ನಾವು ರೈತರಾಗಬೇಕು, ನಾ ರೈತರಾಗ್ಬೇಕಂತಲೇ ನನಗೆ ಆಸೆ ಇರೋದು. ಹಾಂ, ಈ ದೇಶದ ಬೆನ್ನೆಲುಬು ರೈತ.
ಯಾವುದೋ ಮಾಡ್ತಾರೆ ಇವಾಗ ಬೆಳೆ ಬೆಳೆಯೋರು ಹೊಲ್ದಾಗೆ ಕೆಲಸ ಮಾಡೋರು ಮಸ್ತಾಗೆ ಉದ್ಧಾರ ಆಗ್ಯಾವ್ರಿ. ಹ್ಞೂ ಉದ್ಧಾರ ಆಗಲ್ಲ ಅಂತೇಳಿ ಯಾರು ಹೇಳಿದ್ರು? ಈ ನನ್ನ ಬಗ್ಗೆ ಅನ್ಬೇಕು, ಸುಮ್ಮನೆ ಇರೋದು ಬಿಟ್ಟು ಅವ್ರೇನೋ ಮಾಡ್ಕೊಂತಾರೆ. ನಿನ್ಗೆ ಯಾಕೆಲ್ಲ ಬೇಕೋ ಎಲೆ ಸಂಜೆ, ನಿನ್ಗೆ ಯಾಕೆಲ್ಲ ಬೇಕು, ಸುಮ್ಮನೆ ಇರೋಕ್ಕಾಗಲ್ವೇನೋ?
ಸುಮ್ಮನೆ ಇಲ್ಲಿ ಮಾತಾಡಕ್ಕೆ ಬಂದವ್ನಿ. ನಾವು ಹೊಲನೇ ಮಾಡೋದು. ನಾನು ನನ್ನ ಗಂಡ ಕೆಲಸ ಸಿಕ್ಕಿರು ಹೋಗಲ್ಲ, ಹೇಳ್ತಿದ್ದೀನಲ್ಲ. ಗೌರ್ಮೆಂಟ್ ಅಪಾಯಿಂಟ್ ಆದರೂ ಹೋಗಲ್ಲ. ಹೊಲ್ದಾಗ ನಾವು ಬೆಳೆ ಬೆಳಿತೀವಿ, ಹೊಟ್ಟಿಗೆ ತಿಂತೀವಿ, ಹೊಲ್ದಾಗ ಕೆಲಸ ಮಾಡ್ತೀವಿ. ಹ್ಞೂ ಅಷ್ಟೇನೆ. ಒಳ್ಳೆ ಗಾಳಿ ವಾತಾವರಣ, ಇಲ್ಲಿ ಇರ್ತೀವಿ ನೆಮ್ಮದಿ. ಯಾವ ಫ್ಯಾಕ್ಟ್ರಿಗೆ ಹೋಗಿ ಏನಾಗಬೇಕಾಗಿತ್ತು, ಅಲ್ಲೆಲ್ಲ ಹೊಗೆ ಕುಡ್ಕೊಂಡು ಫ್ಯಾಕ್ಟ್ರಿಗೆ ಹೋಗ್ಕೊಂಡು ದಿನ ಅವ್ರ ಕೈ ಕೆಳಗೆ ಕೆಲಸ ಮಾಡ್ಕೊಂಡು ಅದೆಲ್ಲ ಅದಕ್ಕಿನ ನಾವು ಹೊಲ್ದಾಗ ಕೆಲಸ ಮಾಡ್ಕೊಂಡು ಒಳ್ಳೆ ಗಾಳಿ ಬೆಳಕು ಎಲ್ಲ ಇಲ್ಲೇ ನೆಮ್ಮದಿಯಾಗಿ ಇದ್ಬಿಡ್ತೀವಿ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗ ಅದೃಷ್ಟನ ಯಾವ ರೀತಿ ಏಳ್ಸಕ್ಕೆ ಬಂದಾನೆ ಅಂತೇಳಿ. ಅವಳೇ ನೀನು ಮುಕ್ ಮುಲ್ಲಾಜ್ಕೊಳ್ಳೋದಿಲ್ಲ, ಸರಿಯಾಗಿ ಹೊಡೆದು ಬಿಡ್ತಾಳೆ. ಹ್ಞೂ ನಾನಂತೂ ನಾನು ಅದೃಷ್ಟ ಅದೇ ಡಿಸೈಡ್ ಮಾಡ್ಕೊಂಡಿರೋದು, ಹೊಲ್ದಾಗ ಕೆಲಸ ಮಾಡಬೇಕು ಅಂತಲೇ ಮಾತಾಡ್ಕೊಂಡಿರೋದು, ಯಾವ ಕೆಲಸನೂ ಬೇಡ ಯಾವುದೂ ಬೇಡ ಅಂತೇಳಿ. ನೋಡ್ತಾ ಇರಿ ಇನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.